ನಿಲ್ಸಿ ನಿಲ್ಸಿ ನಿಲ್ಸಿ. ಇದು ಸರಿಯಲ್ಲ, ತಪ್ಪು.
ಗಂಡನೇ ಹೋದ್ಮೇಲೆ ಇವಳಿಗೆ ಬದುಕೋ ಹಕ್ಕಿಲ್ಲ, ಸಹಗಮನ ಆಗ್ಲೇಬೇಕು.
ಹುಟ್ಟು ಸಾವು ಆ ದೇವರಿಚ್ಛೆ, ಅದನ್ನ ನಿರ್ಧರಿಸೋ ಹಕ್ಕು ನಮಗಿಲ್ಲ.
ಅಬಲೆಯನ್ನು ಬೆಂಕಿಯ ಬಲೆಯಿಂದ ರಕ್ಷಿಸುವಾಗ ರಾಯರಿದ್ದರು.
ಬಾ, ವಿದ್ಯೆ ಸರ್ವರಿಗೂ ಸಲ್ಲುತ್ತದೆ.
ಅಸಮಾನತೆ ಭುಗಿಲೆದ್ದಾಗ ರಾಯರಿದ್ದರು. ವೆಂಕಟನಾಥ ಶ್ರೀ ರಾಘವೇಂದ್ರ ತೀರ್ಥರಾದ ಪುಣ್ಯಕಥೆ.
ಸಹಾಯ ಮಾಡಿ ಅಯ್ಯ. ಹತ್ರ ಬರ್ಬೇಡ, ಹೋಗಾಚೆ.
ಅಹಂಕಾರ ತಾಂಡವವಾಡುವಾಗ ರಾಯರಿದ್ದರು.
ಹಸಿವು ಎಲ್ಲರಿಗೂ ಒಂದೇ.
ಅನ್ನಪೂರ್ಣೆಯ ನೆರಳಿನಲ್ಲೂ ರಾಯರಿದ್ದರು.
ಅಯ್ಯೋ ಮಗ,
ಭಗವಂತ ನನ್ ಮಗನಿಗೆ ಕಣ್ ಕೊಟ್ಟಿಲ್ಲ.
ಅಮ್ಮ, ನನ್ ಕಣ್ ಕಾಣಿಸ್ತಿದ್ಯಾ?
ಪವಾಡ ಪುರುಷನ ಅವತಾರದಲ್ಲೂ ರಾಯರಿದ್ದರು. ಕೃಷ್ಣನೇ ಮೆಚ್ಚಿದ ರಾಯರು. ಕಡು ಕಷ್ಟಗಳಿಂದ ನೊಂದವರ ನೆರವಿಗೆ ಈಗಲೂ ರಾಯರಿದ್ದಾರೆ. ಶ್ರೀ ರಾಘವೇಂದ್ರ ಮಹಾತ್ಮೆ ಸೋಮವಾರದಿಂದ ಶುಕ್ರವಾರ ರಾತ್ರಿ ಒಂಬತ್ತಕ್ಕೆ.